ಓಮ ಓಮ ಓ ಓ ಓ ಸರ್, ಈ ಕರು ಬಂದು 9 ತಿಂಗಳು, ಒಂದು ವರ್ಷನೂ ಆಗಲಿಲ್ಲ. ಈ 9 ತಿಂಗಳು ವೀಟ್ ಕೊಡ್ಸಿದ್ದೀನಿ ಆಲ್ರೆಡಿ. ಓ ಓ ಓ ಓ.
ಮೇವೆಲ್ಲ ಯಾವ ಥರ ಕೊಡ್ತೀರಾ, ಏನೇನು ಕೊಡ್ತೀರಾ?
ಸರ್, ಮೇವು ಬೆಸ್ಟ್ ಬಂದು ಮೆಕ್ಕೆಜೋಳ. ಮೆಕ್ಕೆಜೋಳ ನೋಡಿ ಸರ್, ಅಲ್ಲಿ ಬನ್ನಿ ಸರ್. ಮೆಕ್ಕೆಜೋಳ ಸರ್, ಪ್ರತಿದಿನ ಮೆಕ್ಕೆಜೋಳ ಬಂದು ಸೀಮೋಲು ಸೂಪರ್ ನೇಪಿಯರ್ ಸರ್. ಇದು ಇಲ್ಲಿ ಸೂಪರ್ ನೇಪಿಯರು, ಇದು ಸೂಪರ್ ನೇಪಿಯರ್ ಸರ್. ಇದೊಂದು 100 kg, ಅದೊಂದು 100 kg mixing super ನೇಪಿಯರು ಜೋಳ. ಇದೊಂದು 100. ಇದು ದಿನ ನಾವು ಸರ್ ಹಸು ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಸರ್. ನಾವು ಯಥೇಚ್ಛಾಗಿ ಎಲ್ಲ ಹಸಿಗೆ ಒಂದೇ ಸಮ ಸುರಿಯಲ್ಲ. ಈಗ ನೋಡಿ, ಈ ಹಸು ಐತೆ ಇದು ನೋಡಿ, ಇದು ಈ ಹಸು ಐತೆ, ಈಗ ಮೆಕ್ಕೆಜೋಳ ಆಯ್ತಾ, ಇಲ್ಲಿ ಹಸು ಇದೆ, ಇದೈತಲ್ವ, ಇದು ಚಿಕ್ಕ ಲಾಟು, ಇದು ದೊಡ್ಡ ಲಾಟ್ ಅಲ್ಲ. ಇದು ಪ್ರೆಸೆಂಟ್ಲಿ ಬಂದು 5 ಲೀಟರ್ ಹಾಲು ಕರೀತೈತೆ. ಇದಕ್ಕೇನು 15 kg ಮೇವು ಹಾಕಿದ್ರೆ ಸಾಕು ಸರ್. ಇದೇ ಎರ್ಚಾಟ. 15 kg ಮೇವು ಮೇದು ಮಲ್ಕಾಡಿದ್ರೆ ಇದಕ್ಕೆ ಅದೇ ಆರೋಗ್ಯ. ಈ ನಾವು 25 kg ಮೇವು ಹಾಕ್ಬಿಟ್ಟು ಏನು ಪ್ರಯೋಜನ ಇಲ್ಲ. ಕರಿ ಎಷ್ಟು 20 kg ಹಾಕೋರು ಅಷ್ಟೇ ಕರಿಯೋದು, 15 kg ಹಾಕೋರು ಅಷ್ಟೇ ಕರಿಯೋದು. ನಾವು ಹಂಗೆ ಮಾಡ್ತೀವಿ. ಇದು 15 kg ಹಾಕ್ತೀನಿ, ಅದಕ್ಕೆ 20 kg ಹಾಕ್ತೀನಿ, ಅದಕ್ಕೆ 20 kg, ಹಿಂಗೆ ಹಸು ಮೇಲೆ ಡಿಪೆಂಡ್ ಸರ್. ನಾವು ಹಾಕೋದು ಸರ್.
ಇದು ಎಷ್ಟು ವರ್ಷದ ಹಸು ಇದು?
ಇದು ನಮ್ಮನೇಲಿ ಕರು ಹುಟ್ಟಿದ್ದು, ಹಾಂ, ಕರುವಿಂದ ನಮ್ಮನೇಲಿ ಇದ್ದದ್ದು.
ಕರು ಇನ್ನು.
ಜರಸ್ಲಾ ಬಿಡಿ ಸರ್, ಇದು ಜರಸ್ಲಾಗೆ ಸಹ ಬೇಡ ಅಂದ್ಬಿಟ್ಟು ಮಾರುವ ಒಂದು ಸ್ಟೇಜ್ ಹೊಂಟಾಗಿತ್ತು ಇದು. ಆಮೇಲೆ ನಾನು ಟ್ರೀಟ್ಮೆಂಟ್ ಮಾಡಿ ಎಲ್ಲ ಮಾಡೋದಕ್ಕೆ ಈಗ ಎಲ್ಲ ನೀಟಾಗಿದೆ. ಇದಕ್ಕೆ ಈಗ ಚೆನ್ನಾಗಿದೆ. ಈಗ ಅಂದರೆ ಜರಸ್ಲು ಕಾಮನ್ ಆಗಿ ಬರ್ತಾ ಇರ್ತದೆ ಹಸುಗಳು. ಹಸು ಯಾರೋ ಒಂದು ಲಿಂಕ್ ಆಗಿ ಬೇರೆ ನಮ್ಮೂರಲ್ಲಿ ಯಾವುದೋ ಒಂದು ಹಸು ಆಯ್ತು ಅಂದ್ರೆ ಹಸು ಬರ್ತಾ ಇರ್ತದೆ. ಈಗೆಲ್ಲ ವ್ಯಾಕ್ಸಿನ್ ಮಾಡ್ತಾಯಿದ್ದಾರೆ, ಸಮಸ್ಯೆ ಇಲ್ಲ ಸರ್. ಈಗೆಲ್ಲ 6-6 ತಿಂಗಳು ವ್ಯಾಕ್ಸಿಂಗು. ಈ ಈಗ ಮನುಷ್ಯರಿಗೆ ಯಾವ ರೀತಿ ವ್ಯಾಕ್ಸಿನ್ ಅಂದರೆ ಈಗ ದನಗಳು ಆ ರೀತಿ ವ್ಯಾಕ್ಸಿನ್ ಮಾಡ್ತಾಯಿದ್ದಾರೆ. ನಮ್ಮ ಗೌರ್ಮೆಂಟ್ ಚರ್ಮದ ಬರ್ತದೆ, ಗಂಟು ರೋಗ ಬರ್ತದೆ, ಅದಕ್ಕೆಲ್ಲ ವ್ಯಾಕ್ಸಿನ್ ಮಾಡಿಸಿದ್ದೀವಿ ಸರ್. ಆ ವ್ಯಾಕ್ಸಿನ್ ಮಾಡಿಸೋದು ಬರ್ಕೊಂಡಿರ್ತೀವಿ. 6-6 ತಿಂಗಳಾಯ್ತಾ ಅವ್ರು ಹಾಕ್ಲಿಲ್ಲ ಅಂದ್ರೆ ನಾವು ಓನ ಮಾಡಿಸ್ಕೊತೀವಿ. ನಮ್ಮ ಹಸುಗಳು ಎಷ್ಟಿದೆ ಅಷ್ಟು ತಂದ್ಬಿಟ್ಟು ಔಷಧಿ ತಂದ್ಬಿಟ್ಟು ನಾವು ಇಲ್ಲಿ ನಮ್ಮ ಮಾಮೂಲಿ ಈಗ ನಮ್ಮ ಸಮ್ಮಳ್ಳಿಗೆ ಅಂದರೆ ಎಡನಳ್ಳಿ ಹೋಬ್ಳಿ ಅಲ್ಲಿಗೆ ಡಾಕ್ಟ್ರ್ ಇರ್ತಾರೆ. ಆ ಡಾಕ್ಟ್ರ್ ಕರ್ಕೊಂಡ್ಬಿಟ್ಟು ಎಲ್ಲಕ್ಕ ವ್ಯಾಕ್ಸಿನ್ ಮಾಡಿಸ್ಕೊತೀವಿ ಸರ್. ನಾವು ಡೈರಿ ಕಡೆಯಿಂದ ಏನು ಕೈಯಲ್ಲ, ಓನಾಗಿ ಮಾಡಿಸ್ಕೊತೀವಿ. ನಮ್ಮ ಹಸುಗಳು ಚೆನ್ನಾಗಿರ್ಬೇಕಷ್ಟೇ. ಆಗ ಯಾವ ರೀತಿ ಪ್ರಾಬ್ಲಮ್ ಇಲ್ಲ. ಇವಾಗ ಜಾಸ್ತಿ ಈಗ ಫಸ್ಟ್ ಕರು ಆಗಿದೆ.
ಈ ಹಸು ಈಗ ಫಸ್ಟ್ ಕರು ಕೊಟ್ಟೈತೆ.
ಇವಾಗ ವೀಟ್ ಕೊಡ್ಸಿದ್ದೀನಿ. ವೀಟ್ ಕಸ ಈಗ ಒಂದು ತಿಂಗಳಾಗೈತೆ, ಇನ್ನೂ ಕನ್ಫರ್ಮ್ ಇಲ್ಲ. ಕನ್ಫರ್ಮ್ ಆಗಿದ್ರೆ ವೀಟ್ ಪರ ಸರ್. ಅದು ಈಗ ಕರು ಹಾಕಿದಾಗ 12 ಲೀಟರ್ ಹಾಲು ಕರೀತಿತ್ತು.
ಹ್ಞೂ ಹ್ಞೂ
ಇವಾಗ ಒಂದು 4 ಲೀಟ್ರ್ ಇದೆ ಸರ್. ಇದು ವರ್ಷ ಮೇಲೆ ಇದು ಕರು ಹಾಕಿ ಜಾಸ್ತಿ ದಿನ ಆಗೋಯ್ತು, ಹಂಗಾಗಿ ಹಾಲು ಡೌನ್ ಆಗಿದೆ. ಅದೊಂದೇ ಸಮಸ್ಯೆ, ಇನ್ನೇನು ಸಮಸ್ಯೆ ಇಲ್ಲ. ಈಗ ಫಲ ಮಾಡಿದ್ದೇನೆ, ನೆಕ್ಸ್ಟ್ ಟೈಮ್ ಮಾಮೂಲಿ 12 ಲೀಟ್ರ್ ಕರೀತೆ
ಆಲ್ ಬ್ಲ್ಯಾಕಲ್ಲಿ ಮಿನಿಮಮ್ ಒಂದು 15 ಲೀಟ್ರ್.
ಸರ್. ಕರಿಬೋದು ಹಸ ಇದ್ದಂಗೆ. ಈಗ ದೊಡ್ಡ ಹಸು ಆಗ್ಬೇಕು ಸರ್, ಇದು ಚಿಕ್ಕ ಹಸು. ಈಗ ನೋಡಿದಿರಲ್ಲ ನೀವು, ಈಗ ವಾಟ್ಸಪ್ ಫೇಸ್ಬುಕ್ಕಲ್ಲಿ ನೋಡಿದ್ರಿ. ಹಸು ಮೇಲೆ ಡಿಪೆಂಡ್ ಸರ್. ಯಾವುದಾದ್ರು ಹಸು ಯಾವ ರೀತಿ ಅದ್ರ ಮೇಲೆ ಕರಿತಾರೆ. ಅಂದರೆ ಮೈ ಸಿಲೆ ಇರ್ಬೇಕು ಸರ್, ಮಂದ ಇರಬಾರ್ದು ಜಾಸ್ತಿ. ಮಂದ ಇರೋ ಹಾಲು ಕರಿಯೋಲ್ಲ. ಮೈ ಸಿಲೆ ಇದ್ದು ಕಾಲು ಕೈ ಎಲ್ಲ ನೀಟಾಗಿ ಹಸು ದಕ್ಷತೆ ಇದ್ದರೆ ಹಾಲು ಯಾವತ್ತು ಪಕ್ಕ ಸರ್. ಹಸ ಮೈ ಇಳಿಬಾರ್ದು ಸರ್, ಅದು ಮೇನು. ಮೈ ಇಳಿದ್ರೆ ನಾವು ಈಗ ನಮಗೆ ಈಗ ದಿನ ಸುಸ್ತಾಯ್ತಾ ನಾವು ಕಡಿಮೆ ಆದಾಗ ನಾವೇನು ಮಾಡ್ತೀವಿ, ಪೌಷ್ಟಿಕ ಆಹಾರ ಅಂದ್ಬಿಟ್ಟು ಹಂಗೆ ಮಾಡ್ತೀವಿ. ಅದೇ ರೀತಿ ಹಸುನು ಚೆನ್ನಾಗಿ ನೋಡ್ಕೋಬೇಕು ಸರ್, ಮೇನ್ ಅದು.
ಅಂದರೆ ಆಲ್ಮೋಸ್ಟ್ ನೀವು ಎಲ್ಲ ನಿಮ್ಮನೆ ಹುಟ್ಟಿಯೋದೇ ಸಾಕ್ತೀರಾ?
ಸರ್ ನಮ್ಮನೇಲಿ ಇದೊಂದು ಹುಟ್ಟಿದೆ, ಇದೊಂದು ಹುಟ್ಟಿದೆ, ತಿರ್ಗಾ
ಅದು ಅದಾ ಹಸು?
ಆಯ್ತು ಸರ್. ಇಲ್ಲ ಅದ್ರದ್ದಲ್ಲ, ಇನ್ನೊಂದು ಆ ಕಡೆ ವಯಸ್ಸಿದೆ, ಅದು ತೋರಿಸ್ತೀನಿ ಈಗ ಹೋಗ್ಬಿಟ್ಟು. ಈ ಥರ ಎರಡು ಹಸು ಇದೆ, ಇನ್ನೆಲ್ಲ ತಗೊಂಡೆ ಸರ್ ನಾನು. ಅಂದರೆ ಈಗ ಓರಿ ಆಗ್ತಾವಲ್ಲ ಸರ್, ಈಗ ಓರಿ ಹಾಕ್ದಾಗ ನಾವು ಅದು ಕರು ಮೇಂಟೈನ್ ಮಾಡೋಕ್ಕಾಗಲ್ಲ, ಅವು ಕೊಟ್ಬಿಡ್ತೀವಿ. ಹೆಣ್ಗಾರ ಹಾಕೋರೇನೋ ಸಾಕ್ತೀವಿ, ಹೆಣ್ಗಾರ ಸಾಕಿದ್ದೀನಿ ಆಲ್ರೆಡಿ, 2 ಕರು ಇದೆ. ಆ ರೀತಿ ಸರ್ ನಾವು.
ಸೊ ಇನ್ನು ಮೇವು ಬಗ್ಗೆ ಹೇಳ್ತಿದ್ದೆ, ಏನೆಲ್ಲ ಚಾಪ್ ಕಟ್ಟು ಮಾಡಿಬಿಟ್ಟು ಹಾಕೋದ?
ಸರ್ ಮೇವು ಬಗ್ಗೆ ಹಾಂ ಸರ್, ಮೇನ್ ಏನು ಅಂದರೆ ನಾವು ಹೈನುಗಾರಿಕೆಯಲ್ಲಿ ಮೇವು ಹಂಗೆ ಹಾಕ್ಬಾರ್ದು, ಮೇವು ಒಡೆದು ಹಾಕ್ಬೇಕು ಸರ್. ಹಂಗೆ ಹಾಕೋದು ಏನಂತ ಗೊತ್ತಾ ಸರ್, ಇವಾಗ ನಾನು ಈ ಮನ್ಗಿಸ್ತೀನಿ, ಮೇವು ಹಾಕ್ತೀನಿ, ಮೇವು ಹಾಕ್ದಾಗ ಏನು ಮಾಡ್ತದೆ, ಆ ಹಸು ಸ್ಪೀಡಾಗಿ ಮೇಯ್ತಾ ಇರ್ತದೆ, ಸ್ಪೀಡಾಗಿ ಮೇಯ್ದು ಅದು ಮೆಳಕ ಮೇಕಾಗ್ತದೆ. ಈ ಹಸು ಮೇವು ಮೇಯಲ್ಲ, ಇದು ಹಾಲು ಕಡಿಮೆ ಆಗುತ್ತೆ, ಹಾಲು ಅದು ಜಾಸ್ತಿ ಕರೀತೆ. ಆಗ ನಾವು ಇದೇನಪ್ಪ ಈ ಹಸು ಹಾಲು ಕಡಿಮೆ ಕರೀತಾ, ಆ ಹಸು ತಿಂಡಿ ವೇರಿಯೇಷನ್ ಐತೇನೋ ಅದಾಯ್ತೇನೋ ಇದೆ ಅಂತ ಭಾರಿ ಚಿಂತೆ ಮಾಡ್ತೀವಿ. ಚಿಂತೆ ಮಾಡೋ ಮೊದಲು ನಾವೇನು ಮಾಡ್ಬೇಕು ಹೇಳಿ, ಗೊಂತಕ್ಕೆ ನೇರವಾಗಿ ಸುರಿಬೇಕು ನಾವು, ನೇರ ನೇರ ಸುರಿಬೇಕು. ಇದಕ್ಕೆ ಇಷ್ಟೇ ಕರಿಬೇಕು, ಅದಕ್ಕೆ ಅಷ್ಟೇ, ಅದು ಅಷ್ಟಷ್ಟೇ ಮೇಯ್ತದಾಗ. ಇದೇನು ಹಾಲು ಕರಿಬೇಕು ಅದು ಅದೇ ಕರೀತದಾಗ, ಅದೇನು ಕರಿಬೇಕು ಅದೇ ಕರೀತದಾಗ. ಅದೇ ಈಗ ಮಾತೆ ಎಲ್ಲನೂ ಎಳ್ಕೊಬಿಡ್ತದೆ ಕಡ್ಡಿ ಹಾಕಿದ್ರೆ, ಅದು ಬೇಗ ಮೇಯ್ಕೊಬಿಡ್ತದೆ, ಇದು ಮೇಯಲ್ಲ. ಕಡ್ಡಿ ಹಾಕಿದ್ರೆ ಏನಾಗ್ತದೆ, ಅಗದಿ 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 ಸುಸ್ತಾಗಿ ಹಸುಗಳೇನು ಮಾಡ್ತವೆ, ಅದು ಮಲ್ಕಾಡೋಕ್ಕೆ ಟೈಮ್ ಸಿಗಲ್ಲ. ಹಾಗೆ ಮಾಡ್ತವೆ. ಈಗ ನಾವು ಗೇದ ಸೇಕಮೇಲೆ ನಿಮ್ಮದೇ ಮನಿಕ ಹಾಲಾಗೈತಾ ಇರ್ತದೆ, ಯಾವ ಮೇಲೆ ಸುಸ್ತಾಗಿದಾಗ ಏನೆಲ್ಲ ಹಾಲು ಕೊಡ್ತೇವೆ ಮಲ್ಕಾಡಿ, ಮಲ್ಕ್ ಮೇನ್ ಆಡ್ಬೇಕು ಸರ್.
ಎಷ್ಟು ಟೈಮ್ ಕೊಡ್ತೀರಾ ಸರ್ ಮೇವು?
ಸರ್ ಮೇವು 2 ಟೈಮು, ಬೆಳಿಗ್ಗೆ ಹಾಲು ನಾವು ಎದ್ದೇಳ್ತೀವಿ, ಎದ್ದು ಹಾಲು ಕರ್ದು ಡೈರಿ ಹಾಕ್ಬಿಟ್ಟು ಬಂದು ನಾವು ಮಾಮೂಲಿ ನಮ್ಮ ಕೆಲಸ ಏನಿರ್ತದೆ ಮಾಡ್ಕೊಂಡು ತಿರ್ಗಾ ತಿಂಡಿ ಕೊಡ್ತೀವಿ.
2 ಟೈಮ್.
ಫಸ್ಟು ತಿಂಡಿ ಕೊಟ್ಟಾದಮೇಲೆ ಇನ್ನು ಮೇವು ಸುರ್ಬಿಡ್ತೀವಿ ಸರ್. ಮೇನ್ ಏನು ಸರ್, ಮೇವು ನಮ್ಮ ಬೆಳಗಿನ ಜಾವನೇ ಹಾಕಬೇಕು, ತಂಪಾಗಿರ್ತದೆ ವಾತಾವರಣ. 10 ಗಂಟೆ ಒಳಗಡೆ ಮೇವು ಮೇಯ್ದ್ಬಿಟ್ಟು ಅವು ಮಲ್ಕಾಡಕ್ಕೆ ಏರಿಕಂದರೆ ಇನ್ನು ಸಂಜೆ ಗಂಟೆಗೂ ಮಲ್ಕಾಡ್ತವೆ, ಹಾಗೆ ಯಾವ ರೀತಿ ಸಮಸ್ಯೆ ಇಲ್ಲ. ನಾವೇನು ಮಾಡ್ತೀವಿ, 11 ಗಂಟೆ ಮೇಲೆ ಹಾಕೋರು ಬಿಸಿಲು ಜಾಸ್ತಿ ಆಗಿರ್ತದೆ, ಬಿಸಿಲು ಜಾಸ್ತಿ ಆದರೆ ನಗರ ಇರ್ತವೆ ಸಹ, ಆಗ ಮೇವು ಮೇಯಲ್ಲ ಅದು. ಆಗ ಏನು ಮೇವು ಮಾಡೋಕ್ಕೆ ಮಲ್ಕಾಡಲ್ವಲ್ಲ ಮೇನ್ ಅದು.
ಹ್ಞೂ
ನಾವೇನು ಬೆಳಗಿನ ಜಾವ ಮೇವು ಹಾಕ್ಬಿಡ್ತೀವಿ ಸರ್. 7:30 8 ಗಂಟೆ ಅಷ್ಟೆಲ್ಲ ಕ್ಲಿಯರಿಂಗ್ ಸರ್ ಬೆಳಗಿನ ಜಾವ. ತಿರ್ಗಾ ಸಂಜೆ 3 ಗಂಟೆ ನೀರು ತೋರ್ತೀವಿ, ಹಾಲು ಕರೆದಾದ್ಮೇಲೆ 7 ಗಂಟೆ ಮೇಲೆ ಮೇವು ಹಾಕ್ತೀವಿ ಸರ್. ನಾವು ತೂಕ ಮಾಡೇ ದಿನ ಹಾಕೊಳ್ಳೋದು ಸರ್ ನಾವು ಮೇವು, ಪ್ರತಿದಿನ ತೂಕ ಮಾಡೇ ಮೇವು ಹಾಕ್ತೀವಿ
ಹ್ಞೂ ಹ್ಞೂ
ದಿನ ಸರ್, ತೂಕ ಮಾಡೇ ಮೇವು ಸರ್. ಈಗ 15 kg ಇದೆ, ಒಂದು ಹಸಿಗೆ ನಾವು 15 kg ಕೊಡ್ತೀವಿ, ತೂಕ ಮಾಡೇ ಹಾಕ್ತೀವಿ 15 kg sir.
ಹ್ಞೂ
Bucket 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 sir. ಇದು ಚಿಕ್ಕ ಹಸು 15 kg, ದೊಡ್ಡ ಹಸುಗೆ ನಾವು 20 kg ಸುರಿತೀವಿ
ಹ್ಞೂ ಏನೇನಿದೆ ಸರ್ ಇದು ಮೇವಲ್ಲಿ?
ಸರ್. ಮೇವಲ್ಲಿ ಮೇನ್ ಸರ್ ಸೀಮೋಲು ನಮಗೇನು ಅಂದರೆ ದುಡ್ಡು ಉಳಿತಾಯ ಆಗಬೇಕು. ನಾವು ಜೋಳ ಬೆಳಿತೀವಿ, ಬೆಳೆಯಲ್ಲ, ಹೊರಗಡೆ ಡೆಲಿವರಿ ಹಾಕ್ಸ್ಕೊತೀವಿ. ಡೆಲಿವರಿ ಹಾಕ್ಸ್ಕೊತೀವಿ, ಇದು ಸ್ವಂತ ಮೇವು. ಇದು ಸ್ವಂತ ಮೇವು ಏನು ಮಾಡ್ತೀವಿ ನಾವು ಬೆಳಿತೀವಿ ಅಲ್ವಾ, ಜೋಳ ಒಂದು ಇಡೀ ಕೊಟ್ಟರೆ ಇದು ಒಂದು ಇಡೀ ಕೊಡ್ತೀವಿ, ಮಿಕ್ಸಿಂಗ್ ಆಗ್ಬೇಕು ಜೊತೆಲಿ. ಆಗ ನಮಗೇನು ಅಂದರೆ ಈಗ ಒಂದು ಟನ್ನು 3 ದಿನಕ್ಕೆ ಖಾಲಿ ಆಗುವಂಥ ಸಿಚುವೇಶನ್ ಇರ್ತದೆ. ನಾವೇ ಮಾಡ್ತೀವಿ, ಅದಕ್ಕೆ ಖಾಲಿ ಆಗೋದು ಬೇಡ ಕಣಪ್ಪ ಅಂದ್ಬಿಟ್ಟು ಮಾಡ್ತೀವಿ. ಸೀವಲ್ಲು ಅದು ಒಂದು 3 ದಿನ, ಇದು ಒಂದು 3 ದಿನ, 6 ದಿನ ಆಗುತ್ತೆ ಸರ್. 6 ದಿನ ನಾವು ಆ ರೀತಿ ಮೇಂಟೈನ್ ಮಾಡ್ತೀವಿ. ಈಗ 3 ದಿನಕ್ಕೆ 1 ಟನ್ನು ಅಂದರೆ ಇನ್ನು 3 ದಿನಕ್ಕೆ 2 ಟನ್ ಆಯ್ತಿತ್ತು. ಇನ್ನು 6 ದಿನಕ್ಕೆ 1 ಟನ್ ಹಾಕ್ಸ್ಕೊಂಡ್ರೆ ನಮ್ಗೆ ಉಳಿತಾಯ ಅಲ್ಲ.
ಹ್ಞೂ ಹ್ಞೂ
ಈಗ 4,000 ನಮಗೆ ಮಿಕ್ತಲ್ಲ ಸರ್. ಹಾಗೆ ನಾವೇನು ಮಾಡ್ಬೇಕು, ಸೀಮಲ್ಲಿ ಬೆಳಿಬೇಕು ಸರ್. ಸೂಪರ್ ನೇಪಿಯರ್ ಅಂತ ಐತಿ ಇವಾಗ, ಅದು ಮೇನು, ಅದು ಬೆಳಿಬೇಕು ನಾವು. ಅದು ಬೆಳೆದ ಸರ್, ಈ ಟೈಮಲ್ಲಿ ಇರಬೇಕು, ಇದು ಇಷ್ಟೇ ಉದ್ದ ಇರಬೇಕು.
ಅಂದರೆ ತೆನೆ ಇರೋದು.
ಅದು ಇಷ್ಟೇ ಉದ್ದಾಗ ಹಾಲು ಚೆನ್ನಾಗಿ ಇಂಪ್ರೂವ್ಮೆಂಟ್ ಬರ್ತದೆ. ನಾವು ಜಾಸ್ತಿ ಬೆಳೆಸೋಕೆ ಹೋದಾಗ ಹಾಲು ಬರೋಲ್ಲ. ಅದಕ್ಕೇನು ಅಂದರೆ ನಾವು ನೀಟಾಗಿರೋ ಮೇಂಟೆನೆನ್ಸ್ ಮಾಡಬೇಕು. ಯಾವ ರೀತಿ ಅಂದರೆ ಉಪ್ಪು ಯೂರಿಯಾ ಇಡಬಾರ್ದು. ಯೂರಿಯಾದಲ್ಲಿ ಏನು ಕಾಣೋದಿಲ್ಲ. ಈಗ ನಾವು ಡೈರಿ ಫೀಡಲ್ಲಿ ಯೂರಿಯಾ ಹಾಕೋರೆ ಅದು ಇದು ಅಂತ ಸಮಸ್ಯೆ ಬರ್ತದೆ. ಅದಕ್ಕೆ ಏನು ಮಾಡಿ ಯೂರಿಯಾ ಕಡಿಮೆ ಮಾಡ್ತಾರೆ ಯಾರ್ಯಾದರೂ. ಅದಕ್ಕೆ ನಾವು ಬೆಳೆಯೋದ್ರಲ್ಲಿ ಯೂರಿಯಾ ಕಡಿಮೆ ಮಾಡಬೇಕು. ಇವಾಗ ಕಾಳೆ ಐಟಮು ಈಗ DAP ಅದು ಇದು ಅಂದ್ಕೊಂಡು ಬೂದಿ ಗೀದಿ ಅಂತ ನೀಟಾಗಿ ಹಾಕಿದ್ರೆ ಅದರಲ್ಲೂ ಪೌಷ್ಟಿಕ ಇರ್ತದೆ. ಆಗ ಇನ್ನೂ ಹಾಲು ಇಂಪ್ರೂವ್ಮೆಂಟ್ ಬರ್ತದೆ. ಅದು ಮೇನು. ಈಗ ನಾವು ಮೆಕ್ಕೆಜೋಳ ನೋಡಿ ಇಲ್ಲಿ ಮಾತೆ ಇದು ತುಂಬಿರ್ಬೇಕು ಸರ್ ಒಳಗಡೆ. ಹಸುಗಳು ಇಂಪ್ರೂವ್ಮೆಂಟ್ ಇದ್ರಲ್ಲೂ ಐತೆ, ಅದೊಂದೇ ಇರಲ್ಲ, ಇದ್ರಲ್ಲೂ ಮೇಂಟೈನ್ ಮಾಡ್ಬೇಕು ನೀಟಾಗಿ. ನೋಡಿ ಈ ಮೆಕ್ಕೆಜೋಳ ಹಿಂಗಾಗಿರ್ಬೇಕು ಸರ್, ಇದು ಈ ರೀತಿ ಹಾಲು ತುಂಬಿರಬೇಕು. ಹಾಲು ತುಂಬಿದಾಗ ಇನ್ನೂ ಹಾಲು ಇಂಪ್ರೂವ್ಮೆಂಟ್ ಚೆನ್ನಾಗಿ ಬರ್ತದೆ. ಹಸುಗಳು ಹಿಂಗೆ ಹಾಲುಗಳು ಇದ್ರಲ್ಲಿ ಇಂಪ್ರೂವ್ಮೆಂಟ್ ಸರ್ ಮೇನು. ಇದೆಲ್ಲನೂ ಕೊಟ್ಟರೆ ಹಾಲು ಯಾವುದೇ ಕಾರಣಕ್ಕೂ ಹಸುಗಳು ನಮಗೆ ರೈತರಿಗೆ ಯಾವುದೇ ಲಾಸ್ ಇಲ್ಲ.
ಹಾಲಿನ ರೇಟು ನೀವು ಹೇಳಿದ್ರಿ 31 ರೂಪಾಯಿ.
ಹಾಂ
ಸಹಾಯಧನ ಸೇರಿನಾ ಅಥವಾ?
ಇಲ್ಲ ಸರ್, ಸಹಾಯಧನ ಬಿಟ್ಟು ಆ ಸಹಾಯಧನ ಯಾವಾಗ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಸರ್. ಅದು ಇನ್ನೊಂದು ವರ್ಷಕ್ಕೆ ಹಾಕಿರೋ, ಇನ್ನು 6 ತಿಂಗಳೇ ಹಾಕಿರೋ, ಅದ್ರ ಮೇಲೆ ನಾವು ಈಗ ಇದ್ರ ಆಸೆ ಮಾಡೋಕ್ಕಾಗಲ್ಲ. ಅದು ನಮ್ಮ ಕೈಲಿ ಇಲ್ಲವೇ ಇಲ್ಲ. ನಮ್ದು ಏನೀಗ ಹಾಲು ಏನು ಪ್ರೆಸೆಂಟ್ಲಿ ಲೀಟ್ರಿಗೆ ಏನು ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ಹೋಗ್ತಾಯಿದ್ದೀವಿ ಸರ್.
ಈಗ 31 ರೂಪಾಯಿ ನಿಮಗೆ
31 ರೂಪಾಯಿ ಕೊಡ್ತಾಯಿದ್ದಾರೆ.
ಸಿಗ್ತದೆ.
ಈ ಕೊಬ್ಬನಾಂಶ, ನಾವು ಕೊಬ್ಬನಾಂಶ ಹಾಕ್ತಾಯಿದ್ದೀವಿ ಅಂದ್ರೆ ಅದಕ್ಕೊಂದು 2 ರೂಪಾಯಿ ಸೇರಿಸಿ ಡೈರಿ ಕಡೆಯಿಂದ ಕೊಡ್ತಾರೆ
31 ರೂಪಾಯಿ ಇದೇನು ಲಾಭದಾಯಕನಾ ಅಥವಾ?
ಸರ್. ಸರ್ ಇಲ್ಲ, ಇವಾಗ ಅಂದರೆ ಹಂಗನ್ಕಾಗಲ್ಲ, ಇವೆಲ್ಲ ಹಾಕೋದ್ರಿಂದ ಕಡಿಮೆ ಸರ್. ಈಗ ನಾವು ಈಗ ಇಂಡಿ ಬುಸ್ ಎಲ್ಲ ಹಾಕಿ ನಾವು 70-30% ಉಳಿತಿರಲಿಲ್ಲ. ಇವೆಲ್ಲ ಹಾಕಿದ್ರೆ 50% ಉಳಿತಾದೆ ಸರ್ ನಮ್ಗೆ. ಇವಾಗ 50% ಅವಕ್ಕಾದ್ರು ಇನ್ನು 50% ನಮಗೆ ಪ್ರಮಾಣ ಉಳಿತಾದೆ ಸರ್. ಸಮಸ್ಯೆ ಅಂತೂ ಏನಿಲ್ಲ ಸರ್.
ಒಂದು ಬಿಲ್ ಖರ್ಚಾಗುತ್ತೆ, ಒಂದು ಬಿಲ್ಲು.
ಹಾಂ, ನಮ್ಗೆ ಅದೇನಿಲ್ಲ ಸರ್, ಆ ರೀತಿ ಏನು ಬೇಕಾಗಿಲ್ಲ. ಒನ್ ಟೈಮ್ಗೆ ಅವಕ್ಕೆ, ಒನ್ ಟೈಮ್ ನಮಗೆ. ಈ 40 ಲೀಟ್ರ್ ಅವಕ್ಕೆ ಹಾಕ್ತೇವೆ ಅಂದರೆ ಈಗ 1600 ರೂಪಾಯಿ ಅವಕ್ಕೆ ಬೆಳಗಿನ ಜಾವ, ಈ 1600 ರೂಪಾಯಿ ನಮಗೆ. ಆ ರೀತಿ ಲೆಕ್ಕ ಹಾಕಿ. ಈಗ ಯಾವುದೇ ಮನುಷ್ಯ ರೂಪಾಯಿ ಅಷ್ಟೇ ದುಡ್ಡು ಅಷ್ಟು ದುಡಿತಿರ್ಲಿಲ್ಲ. ಒಬ್ಬ ಮನುಷ್ಯ ಇವತ್ತು ಕೂಲಿ ಹೋಯ್ತೀನಿ 500 ರೂಪಾಯಿ ದುಡಿತಾನೆ ಅಲ್ವಾ, ಅಷ್ಟೇ. ಆ ರೀತಿ ಲೆಕ್ಕಾಚಾರ ಹಾಕಂದ್ರೆ ಒನ್ ಟೈಮ್ ಅವಕ್ಕೆ, ಒನ್ ಟೈಮ್ ನಂಗೆ, ಆ ರೀತಿ ಲೆಕ್ಕಾಚಾರ ಸರ್. ಓಮ ಓಮ ಓ ಓ ಓ ಸರ್, ಈ ಕರು ಬಂದು 9 ತಿಂಗಳು, ಒಂದು ವರ್ಷನೂ ಆಗಲಿಲ್ಲ. ಈ 9 ತಿಂಗಳು ವೀಟ್ ಕೊಡ್ಸಿದ್ದೀನಿ ಆಲ್ರೆಡಿ. ಓ ಓ ಕರು ಹಾಕಿ 9 ತಿಂಗಳಾಗಿದೆ. ಈಗ ಇದಕ್ಕೆ ನಾವೇನು ಕೊಡ್ತಾ ಇಲ್ಲ ಸರ್. ಬೇರೆಷ್ಟೋ ಬಂದು 2.5 kg, ಪೀಡ್ ಬಂದು 1 kg, ಮಿಂಡೆ ಮಿಂಚ ಕೊಡ್ತದೆ. ಇನ್ನೇನು ಏನೂ ಕೊಡ್ತಾ ಇಲ್ಲ ಇದಕ್ಕೆ. ಈಗ ಆಲ್ರೆಡಿ ಈಗ ಇನ್ನೊಂದು ಒಂದು ತಿಂಗಳು ಹೋದರೆ ಒಂದು ವರ್ಷ ಆಗ್ತದೆ. ಆಲ್ರೆಡಿ ಇದಕ್ಕೆ ವೀಟ್ ಮಾಡಿಸಿದ್ದೀನಿ. ಈ ವೀಟ್ ಮಾಡಿಸಿ 25 ದಿನ ಆಗೈತೆ. 20 ದಿನ ಇನ್ನೊಂದು 1.5 ತಿಂಗಳು ಹೋದರೆ ಕನ್ಫರ್ಮ್ ಆದರೆ ಫಲ ಸರ್.
ಆಗಲೇ 9 ತಿಂಗಳಿಗೆ ಇಟ್ಟು.
ಹಾಂ, 9 ತಿಂಗಳೇ ನೋಡಿ ಕರು ಯಾವ ರೀತಿ ಇದೆ. ಏನು ಕೊಡ್ತಾರೆ ಸರ್ ಇದಕ್ಕೆ? ಬೇರೆ ಅಷ್ಟೇ ಕೊಡ್ತಾ ಇರೋದು ಜಾಸ್ತಿ.
ಹ್ಞೂ ಹ್ಞೂ
ಏನು ಸರ್ ಇಲ್ಲ ಅದಕ್ಕೆ. ಈ ಎಲೆ ಬೂಸ, ಕಡಲೆ ಒಟ್ಟು ಏನು ಕೊಡ್ತಾ ಇಲ್ಲ. ಬರೀ ಕೊಡ್ತಾ ಇರೋದು ಇದಕ್ಕೆ ಬೇರೆಷ್ಟು ಪೀಡು, ಮಿಂಡೆ ಮಿಚರು.
ಹ್ಞೂ
ಓ ಓ ಬರೀ ಆಗಿರೋದು ಒಂದೇ ಒಂದು ವರ್ಷ ಸರ್ ಇದಕ್ಕೆ. ಬನ್ನಿ ಈ ಕಡೆ, ಬನ್ನಿ ಈ ಕಡೆ. ಆಗಿರೋದು ಒಂದೇ ಒಂದು ವರ್ಷ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಏಯ್ ಏಯ್, ಅದಕ್ಕೆ ಸರ್ ನಾವು ಹೇಳೋದು ಬೇರೆಷ್ಟು ಹಾಕಿ, ಏನು ಪ್ರಾಬ್ಲಮ್ ಇಲ್ಲ. ಯಾವುದೇ ರೀತಿ ಬಿಯರ್ ಗಿಯರ್ ಯಾವುದೇ ಒಳಗೆ ಕಂಟೆಂಟ್ ಇಲ್ಲ ಸರ್. ಇನ್ನೊಂದೇನು ಅಂದ್ರೆ ಬಂದವರೆಲ್ಲ ಕೇಳ್ತಾರೆ, ತಿಂಡಿ ತಗೊಳ್ ಬಂದವರು ಯಾರು ಹೋದ್ರು ಏನಿದು ಕರು ಈ ಥರ ಇದೆ, ಕರು ಈ ಥರ ಇದೆ ಅಂತ. ಕರು ಇರೋದಕ್ಕೆ ಸರ್ ಅದಕ್ಕೆ ಬೇರೆಷ್ಟು ನೀಟಾಗಿ ಕೊಡಿ.
ಹ್ಞೂ
ನಿಮ್ಮನೆ ಹುಟ್ಟಿದ್ದು ಅಷ್ಟೇ ಕರುಗಳಿಗೆ. 3 ತಿಂಗಳು 4 ತಿಂಗಳಾದಮೇಲೆ ಬೇರೆಷ್ಟು ಕೊಡಿ. ಎಷ್ಟು ಕೊಡಿ ಗೊತ್ತಾ? 1 kg ಕೊಡಿ. ಅದಕ್ಕೆ ಬಾಡಿಗೆ ಅಟ್ಯಾಚ್ ಆಗಬೇಕು. 1 kg ಕೊಡಿ, ಅರ್ಧ kg feed ಕೊಡಿ, ಅದು ಒನ್ ಟೈಮ್ ಕೊಡಿ. ಅದು ಇನ್ನೂ ಚೆನ್ನಾಗಿ ತಿಂತ ಮಲ್ಕಾಡ್ತಿದ್ದಂಗೆ ಕೊಟ್ಕೊ ಹೋಗಿ ನಿಮ್ಮ ತಕ್ಕನಾಗೆ. ಈಗ ಚೆನ್ನಾಗಿ ಮಲ್ಕಾಡ್ತಾ ಇದೆ ಅಂದರೆ 1-2 kg, 1 kg, 3 kg ಕೊಡಿ ಒಂದು ಟೈಮ್ಗೆ. ಕರು ಆಟೋಮೆಟಿಕ್ಕಾಗಿ ಸರೋಗುತ್ತೆ ಸರ್.
ಇದು ತಾಯಿ ತೋರಿಸ್ಕೊಡಿ ಸರ್.
ಸರ್ ತಾಯಿ ಲಾಸ್ಟಲ್ಲಿ ಇದೆ. ಕರು ಆಚೆ ನೋಡೋದು ಸರ್, ಅವ್ರ ತಾಯಿ ಇದು.
ಅದು ತಾಯಿ ಇದು.
ಹಾಂ, ತಾಯಿ ಇದು. ತಾಯಿ ಆಲ್ರೆಡಿ ಕರು ಹಾಕಿದೆ ನೋಡೋದು. ಒಂದು ವರ್ಷಕ್ಕೆ ಬಿಟ್ಟು ಕೊಡಿಸ್ಬೇಕು. 3 ತಿಂಗಳು 4 ತಿಂಗಳು ಹಾಲು ಕರ್ಕೊಂಡು ಬಾ, 4ನೇ ತಿಂಗಳಿಗೆ ಕೊಡಿಸ್ತಾ ಇರಬೇಕು. ಆವಾಗ ಕಟ್ಟ ನಿಂತ್ಕೋತವೆ. ನೆಕ್ಸ್ಟು ಇದು ಇದಾಗೋಷ್ಟರಲ್ಲಿ ತೆನೆ ಆಗೋಷ್ಟರಲ್ಲಿ ಅದು ತೆನೆ ಆಯ್ತದೆ, ಅದು ಈತದೆ, ಆಮೇಲೆ ತೆನೆ ಆಯ್ತದೆ.
ಇದು ಈ ಸಲ ನೀವು ಹೆಣ್ಕದು ಕೊಟ್ಟಿದ್ಯಾ ಅಥವಾ ಈ ಸಲ
ಇಲ್ಲ ಓರಿ ಹಾಕಿತ್ತು ಇವಾಗ. ಓರಿ ಹಾಕಿದ್ದು ಕೊಟ್ಬಿಟ್ಟೆ, ಈಗ ಅದು ನಿಂತಿದೆ. ಅದು ನಿಂತ್ಕೊತು ಅಂದರೆ ನೆಕ್ಸ್ಟ್ ಸಲಿಗೆ ಇದು ತೆನೆ ಆಗುತ್ತೆ. ಈಗ ಅದು ಈ ಕರೆ ಇರ್ತದೆ, ಆಗ ನಮಗೆ ಸಮಸ್ಯೆ ಇಲ್ಲ. ಆಗ ಈ ನಿನ್ಸೋ ಅದು ಬರ್ತಾ ಇರ್ತದಲ್ಲ, ಆಗ ಹಾಲು ಕರಿ ಕಂಟಿನ್ಯೂ ಆಯ್ತಾ ಇರ್ತದೆ ಡೈರಿಗೆ. ಆಗ ನಮ್ಮ ಖರ್ಚು ವೆಚ್ಚಗಳೇನು ಸಮಸ್ಯೆ ಇಲ್ಲ ಸರ್.
ಎಷ್ಟು ಲೀಟರ್ ಕೊಡುತ್ತೆ ಸರ್ ಇದು One time?
ಈಗ 8 ಲೀಟ್ರ್ ಕೊಡ್ತೈತೆ ಇದು. 8 litre ಅಂದರೆ ಇದು ಸರ್ 32,000 ರೂಪಾಯಿ ತಂದಿದ್ದು.
ಹ್ಞೂ ಹ್ಞೂ
8 ಲೀಟ್ರ್ ಕೊಡ್ತೈತೆ, ಏನು ಸಮಸ್ಯೆ ಇಲ್ಲ. ಈಗ ಬಂದು 5 ಕರವು ಆಯ್ತು ಸರ್. ಇದು 5 ಕರುತು ನಮ್ಮ ಹತ್ರ ಇದೆ.
ಹ್ಞೂ ಇದು 5ನೇ ಸೂಲು.
5ನೇ ಸೋಲು ಹಸು ನೋಡಿ ಸರ್, 5 ಸೋಲಾದರೂ ಯಾವ ರೀತಿ ಇದೆ, ಯಾರಿಗೂ ಗೊತ್ತಾಗಲ್ಲ 5 ಸೋಲು ಈ ರೀತಿ ಇದೆ ಅಂತ.
ಹ್ಞೂ ಹ್ಞೂ
ಅದೇನು ಸರ್ ಮೇನು ನಮ್ಮ ತಿಂಡಿ ಕೊಡ್ತೀವಲ್ಲ ಬೇರೆಷ್ಟು ತಿರ್ಗಾ ಅದ್ರ ಮೇಲೆ ಡಿಪೆಂಡ್ ಸರ್ ಯಾವ ರೀತಿ. ಇದು ನೋಡಿ ಸರ್, ಇದು ಹಸು ಹಂಗೆ ಇದುವೇ ಬೇರೆಷ್ಟು ಕೊಡ್ತಾಯಿದ್ದೀವಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ ಸರ್. ಇದು ಫಲ ಮಾಡಿಸಿದ್ದೀವಿ.
ಸರ್ ಇದು Beer Waste, wet cake ಇದೆಲ್ಲ ಕೊಡೋದ್ರಿಂದ ಫ್ಯಾಟು ಜಾಸ್ತಿ ಆಗಿರುತ್ತೆ.
ಹಾಂ ಸರ್ ಬರ್ತದೆ. ಈಗ ನಾವು ಗೋಧುವೆ ಅವೆಲ್ಲ ಕೊಡ್ತೀವಲ್ಲ, ಅದ್ರಲ್ಲಿ ಬರ್ತದೆ ಫ್ಯಾಕ್ಟು. ಅದು ಹೆಚ್ಚ ಕೊಡ್ತೀವಲ್ಲ ಹಂಗೆ ಬರ್ತದೆ, ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ನಾವೇನು ಕೊಡ್ದೇನೆ ಹೋದಾಗ ಬರೀ ರವೆ ಬೂಸ ಉದುರ್ಸ್ಕೊ ಕೊಟ್ಟಾಗ ಏನೂ ಬರಲ್ಲ, ಅದು ಮೇನ್ ಸರ್. ಈ ಕಡಲೆಕಾಯಿ ಹಿಂಡಿ ಅದು ಎಲ್ಲ ಕೊಟ್ಟಾಗ ಅದು ಬರ್ತದೆ, ಆಗ ಕೊಬ್ಬಿನಾಂಶ ಅದು ಕೊಡ್ದೇ ಹೋದಾಗ ತಾನೇ ಬರೋದಿಲ್ಲ. ಆ ರೀತಿ ಸರ್ ಅಷ್ಟೇ, ಇನ್ನೇನಿಲ್ಲ ಇದರಲ್ಲಿ. ಇದಕ್ಕೆ ಇನ್ನೇನು ಕೊಡಲ್ಲ, ಬೇರೆಷ್ಟು ಕೊಡ್ತೀವಿ. ಹಸುನ ಇದು ಚೆನ್ನಾಗಿದೆ. ಇದು 56,000 ಒಂದು 12 ಲೀಟ್ರ್ ಹಾಲು ಕೊಡ್ತೈತೆ. ಇದ್ರಿಗೆ ಆಲ್ರೆಡಿ ಫಲ ಮಾಡಿದ್ದೀನಿ ಇದನ್ನು.
ಒನ್ ಟೈಮ್ 12 ಲೀಟರ್ ಕೊಡ್ತಾ ಎಷ್ಟನೇ ಸೂಲು ಸರ್ ಇದು?
ಒನ್ ಟೈಮ್ ಇದು ಸರ್. ಇದು ಎರಡನೇ ಸಲ. ಈಗ ನಾಲ್ಕಲ್ಲ ಸರ್ ಇವಾಗ.
4 ಕಿಲೋ.
ನಾಲ್ಕಲ್ಲ ಇವಾಗ.
ಹ್ಞೂ ಫಸ್ಟ್ನೇ ಸೂಲು ಎಷ್ಟು ಕೊಟ್ಟಿತ್ತು?
ಎರಡು ವೀಟ್ ಕೊಡಿ ಸರ್. ಫಸ್ಟ್ನೇ ಸಲ 10 ಲೀಟ್ರ್ ಕೊಟ್ಟಿತ್ತು ಕನ್ಗಡ್ಸೋವಾಗ, ಈಗ ಒಂದು 2 ಲೀಟ್ರ್ ಜಂಪ್ ಆಗಿದೆ ಹಂಗೆ. ಈಗ ಆಲ್ರೆಡಿ ವೀಟ್ ಮಾಡಿಸಿದ್ದೀನಿ ತಿರ್ಗಾ. ಅವು ಎಷ್ಟು ಹಸು ಇದೆ ಏನಿದೆ ಅದು ನೇಮೇನಲ್ಲ, ನೀನು ಹಾಲು ಹಾಕಿ ನೀನು ದುಡಿತಾ ಇದೆಯಾ, ನೀನು ಗೇಮಿಗೆ ಗೆದ್ರು ಸರ್. ನಾವು ಯಾರೋ ಆಳುಗಳು ಕರ್ಕೊಂಬಿಟ್ಟು ನೀನು ಕರಿಯಪ್ಪ ಹಾಲು ಅನ್ನೋ ಕರಿಯಲ್ಲ. ಅದೇನೋ ನಮ್ಗೆ ಫಸ್ಟ್ ಆಫ್ ಆಲು ಹಸುಗೆ ಬಾವಾಯಿತು ಟ್ರೀಟ್ಮೆಂಟ್ ನೀನು ಮಾಡೋಕ್ಕೆ ಫಸ್ಟು ಕೆಪಾಸಿಟಿ ಇರಬೇಕು. ಒಂದು ಟ್ಯೂಬರಲ್ಲಿ ಒಂದು ಇಂಗ್ಲೀಷನಲ್ಲಿ ಕಲ್ತ್ಕೊಂಡಿರ್ಬೇಕು. ಅದು ಬಿಟ್ಬಿಟ್ಟು ನೀವು ಏನು ಮಾಡಲ್ಲ, ನಾನು ಡಾಕ್ಟ್ರನ್ನೇ ಕರೆಸ್ತೀನಿ ಅಂದಾಗ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ. ಹಂಗಾಗಿ ನಾವೇನು ಮಾಡಬೇಕು, ಫಸ್ಟು ನಾವು ಟ್ರೀಟ್ಮೆಂಟ್ ಮಾಡಬೇಕು. ನಾವೇ ಒಂದು ಬಾವು ಆಯಿತಾ, ಬಾವನ್ನು ಇಂಗ್ಲೀಷನ್ನು ಕೊಡಬೇಕು ಮೇನ್ ಅದು. ಇಂಗ್ಲೀಷನ್ನು ಆವಾಗ ಯಾವುದೇ ಪ್ರಾಬ್ಲಮ್ ಆಗಿ ಈ ಕಲ್ಬ ಮಾಡ್ಬಿಡ್ತಾರೆ ಮಾಡೋರು. ಕಲ್ಬ ಯಾವುದು ನಮ್ಮದು ಈ ಹಾಲು ಪ್ರೊಡಕ್ಷನ್ ಜಾಸ್ತಿ ಇರ್ತದಲ್ಲ, ಮೇನ್ ಹಾಲು ಪ್ರೊಡಕ್ಷನ್ ಇದ್ದಾಗ ಹಸುಗಳು ನೀಟಾಗಿ ನೋಡ್ಕೋಬೇಕು ಸರ್. ಹಾಲು ಕರೆದಾದ್ಮೇಲೆ ನೀಟಾಗಿ ತಿರುಗಿ ಮಿಷಿನ್ ಕರೀತದೆ, ಮಿಷಿನ್ ಒಂದು ತೊಟ್ಟು ಕರೀರ್ತದೆ, ಒಂದು ತೊಟ್ಟು ಕರೆದಿರಲ್ಲ. ಅದಕ್ಕೆ ನೋಡ್ಬೇಕು ನಾವು ನೀಟಾಗಿ ಹಾಲು ಕರಿಬೇಕು. ಹಾಲು ಕರೆದಾಗ ತಿರ್ಗಾ ಚೆಕ್ ಮಾಡಬೇಕು, ಮಿಷಿನ್ ಕಳ್ಕೊತೀವಲ್ವ ಚೆಕ್ ಮಾಡಬೇಕು. ಚೆಕ್ ಮಾಡೋದ್ರಿಂದ ನೀಟಾಗಿ ಸೋಸ್ಕೋಬೇಕು. ಸೋಸ್ಕೊಂಡಾಗ ಏನಿರ್ತದೆ ಆಗ ಎಲ್ಲರೂ ಕರೆಕ್ಟಾಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. ನಾವೇ ಮಾಡ್ತೀವಿ ಮಿಷಿನ್ ಕಳ್ಕೊಂಡು ಆಚ್ಕೊಂಡಾಗ ಅದು ಗೊತ್ತಾಗಲ್ಲ, ಅದು ಹಾಲು ಉಳ್ಕೊಬಿಡುತ್ತೆ. ಅವು ಉಳ್ಕೊಂಡಾಗ ಬಾವಾಗುತ್ತೆ. ಈಗ ನಾವು ಟ್ರೀಟ್ಮೆಂಟ್ಗೆ ಒಂದು 1,000 ರೂಪಾಯಿ ಖರ್ಚು ಮಾಡ್ತೀವಿ, ಅದು 1,000 ರೂಪಾಯಿ ಖರ್ಚು ಮಾಡೋದು ಬೇಡ, ಅದೇ ಒಂದು ಅವರೇಜಲ್ಲಿ ಬರ್ತಾರಲ್ಲ ಬಿಡಿ. ಈಗ ಬಾವು ಆಯಿತು ಅಂದರೆ 5 ದಿನ ಹಾಲು ಜಂಪ್ ಆಗಲ್ಲ ಸರ್, 5 ದಿನ ಆದಮೇಲೆ ಹಾಲು ಜಂಪ್ ಆಗೋದು. ಯಾಕೆ ಬಾವಾಗಿರ್ತಾರೆ, ನೋವು ಜಾಸ್ತಿ ಇರುತ್ತೆ, ನರನ ಎಲ್ಲ ಫುಲ್ ವೀಕ್ ಇರ್ತದೆ. 5 ದಿನ ಆದಮೇಲೆ ಅದು ಸರೋಗೋದು. ಅದು ಮೇನ್ ಸರ್.
ಸೆಮೆನ್ ಎಲ್ಲ ಏನು ಡೈರಿದು ಕೊಡ್ಸಿದ ಅದು?
ಸರ್ ಡೈರಿ ಇದೆ, ನಾವೇನೋ ಅದು ಇದೇನು ಕೊಡ್ಸಲ್ಲ, ನಾವೇ ಡೈರಿ ಇದೆ ಸರ್. ನೋಡಿ ಸರ್, ಎಲ್ಲನೂ ಡೈರಿ ಫೀಡ್ ಎಲ್ಲನೂ ಹಾಕ್ತಾವೆ, ಒಂದು ಕಡ್ಡಿ ಬಿಡಲಿಲ್ಲ ಬೋಸಿಲಿ, ಎಲ್ಲನೂ ನೋಡಿ ಒಂದು ಕಡ್ಡಿ ಇಲ್ಲ, ಏನಂದ್ರೆ ಏನಿಲ್ಲ, ಎಲ್ಲನೂ ಮೇದಿದೆ ನೀಟಾಗಿ.
ಹ್ಞೂ
ಬೋಸಿನೇ ಸರ್ಕೊಂಡಿದೆ. Wet cake, ಬಾರ್ಲೆ, ಫೀಡು, ಮಿಂಡೆ ಮಿಕ್ಚರು ಮೂರು ಹಾಕಿದ್ದೀನಿ, ತಿಂದಿದೆ, ಸಮಸ್ಯೆ ಏನಿಲ್ಲ.
2 ಟೈಮ್ ಕೊಡ್ತೀರಾ?
ಹಾಂ, 2 ಟೈಮ್ ಸರ್, ಕಂಪಲ್ಸರಿ 2 ಟೈಮ್ ಸರ್, ಮಿಸ್ಸೇ ಇಲ್ಲ. ಏನು ಕೊಡ್ತಾಯಿದ್ದೀವಿ ಐಟಮು ಅದು 2 ಟೈಮ್ ಕೊಡ್ತೀನಿ ಸರ್. ಅದೇ 2 ಟೈಮ್ ನಾವು ಕಡಲೆ ಹಿಂಡಿ ಅವೆಲ್ಲ ಕೊಡೋಕ್ಕಾಗಲ್ಲ ಸರ್, ಕಾಸ್ಟ್ ಜಾಸ್ತಿ ಆಗುತ್ತೆ. ಅದು ಇದು ಕೊಡ್ಬೋದು ಸರ್. ಆರ್ಮಲ್ ಈಗ ಬನ್ನಿ ಸರ್, ಇದು ಹಸು ತೆನೆಯಾಗಿದೆ ಇದು. ಈಗ ಅಂತಾರಲ್ವಾ, ಹೈ ಹಸು ತೆನೆಯಾಗಿದೆ. ಇದಕ್ಕೂ ಅಷ್ಟೇ, ಇದಕ್ಕೇನು ಅಂದರೆ ವಿಟಿಗೆ ಕೊಡಲ್ಲ ಸರ್, ಇದಕ್ಕೆ ತೆನೆ ಹಸಿಗೆ ವಿಟಿಗೆ ಕೊಡಲ್ಲ.
ಹ್ಞೂ
ವಿಟಿಗೆ ಕೊಟ್ಟರೆ ಹಾಲು ಜಾಸ್ತಿ ಆಗುತ್ತೆ ಪ್ರಮಾಣ, ಹಾಲು ಪ್ರಮಾಣ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ವಿಟಿಗೆ ಕೊಡಲ್ಲ.
ಹ್ಞೂ
ಅಂದರೆ ಈಗ ಅಡಿ ಜಾಸ್ತಿ ಮಾಡಿದಾಗ ಹಾಲು ಓವರ್ ಆಯ್ತದಲ್ವಾ, ಹಂಗಾಗಿ ಕೊಡಲ್ಲ ಇದಕ್ಕೆ. ಹಂಗಾಗಿ ಇದಕ್ಕೆ ಬೇರೆಷ್ಟು 1 kg feed, ಮಿಂಡೆ ಮಿಕ್ಚರು ಹಾಗೆ ಮೇಂಟೈನ್ ಮಾಡ್ಕೊಂಡು ಅಳ್ಜೋಳ ಈ ರೀತಿ ಕೊಡ್ತಾಯಿದ್ದೀವಿ
ಎಷ್ಟು ಲೀಟ್ರ್ ಅದು ಈಗ ಏನೋ ಇದಿದೆಯಾ
ಸರ್. ಇದು ಓದು ಕರವು ಕನ್ಗಡ್ಸು ಎರಡಲ್ಲು 8 ಲೀಟ್ರ್ ಹಾಲು ಕರೀತು ಕನ್ಗಡ್ಸು.
ಫಲ?
ಬರೀ ಚಿಕ್ಕ ಹಸು ಕಣ್ ನೋಡಿದ್ರೆ ಚಿಕ್ಕದು ಇದೆ, 8 ಲೀಟ್ರ್ ಹಾಲು ಕರೀತು ಸರ್. ಇವನ್ ಎಷ್ಟು ಕರೀತೆ ಅದ್ರ ಮೇಲೆ ಡಿಪೆಂಡ್ ಸರ್. ನಮ್ಮ ಲಗೇಜ್ ಒಂದು 12 ಲೀಟ್ರ್ ಕರೀಲಿ, ಇಲ್ಲ ಎಷ್ಟು ಕರೀದೆ ಅಷ್ಟೇ ಕರೀಲಿ, ಮೋಸ ಇಲ್ಲ ಸರ್. ನಾರ್ಮಲ್ ಆಗಿದೆ, ಪರವಾಗಿಲ್ಲ, ಸಮಸ್ಯೆ ಏನಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿದೆ ನೋಡಿ ಸರ್. ಬೇರೆ ಅಷ್ಟು ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಹಸು ಹೆಂಗಿದೆ ನೋಡಿ, ಇದು ಈ ಹಸುನೂ ಅಷ್ಟೇ ಸರ್, ಇತ್ತಂದಾಗ ಬಡಕ್ ಬಡಕ್ ಹಂಗಿತ್ತು, ಇವಾಗ ಎಲ್ಲ ನೀಟಾಗಿ ಹಾಕಿ ಮೇಯಿಸಿದ ಮೇಲೆ ಚೆನ್ನಾಗಿದೆ. ಫುಲ್ಲು ನೇತಾಡ್ತಿತ್ತು. ಇತ್ತಂದು ನಾವು ಬರೀ ಅಲ್ಲಿ ಒಂದು 4 ಲೀಟ್ರ್ ಹಾಲಿತ್ತು, ಒಂದು 46,000 ರೂಪಾಯಿ ತಗೊಬಂದೆ.
ಹಾಂ,
ಈ ಒಂದು 8 ಲೀಟ್ರ್ ಹಾಲು ಕರಿತಾಯಿದೆ. ನಮ್ಮ ಹತ್ರ 8 ಲೀಟ್ರ್ ಇದೆ ಈಗ.
ಅದು
ನಾವು ಈ ರೀತಿ ಬಂಡವಾಳ ಜಾಸ್ತಿ ಹಾಕಲ್ಲ. ಒಂದು ಎಲ್ಲಾರ ಹೋದಾಗ ಸ್ವಲ್ಪ ಹೊಸ ನೋಡಿದಾಗ ಈ ಹಾಲು ಕರೀತೆ ಅಂತ ನಮ್ಗೆ ಗೊತ್ತಿರುತ್ತೆ, ಹಾಗೆ ಮಾಡ್ತೀವಿ, ಹಾಕೊಂಡು ಬರ್ತೀವಿ
ಹ್ಞೂ ದಿನಕ್ಕೆ ಎಷ್ಟು ಅವರ್ ಇಲ್ಲಿ ಹಸುಗಳಿಗಂತಲೇ ಟೈಮ್ ಕೊಡ್ತೀರಾ ಸರ್?
ಸರ್. ನಾನೇನು ಜಾಸ್ತಿ ಕೊಡಲ್ಲ. ಬೆಳಿಗ್ಗೆ ಎದ್ದೊಳ್ದಾಗ ಹಾಲು ಕರೆದು ಹಾಕ್ಬಿಟ್ಟು ಮೇವು ತಿಂಡಿ ಎಲ್ಲ ಒಂದೇ ಟ್ರಿಪ್ ಹಾಕ್ಕೊಂಡು ಇನ್ನು ಬರೋಲ್ಲ. ಇನ್ನೇನು 3 ಗಂಟೆಗೆ ಬರ್ತೀವಿ. 3 ಗಂಟೆಗೆ ಬಂದಾಗ ತೊಪ್ಪೆ ಎತ್ತಾಕ್ಬಿಟ್ಟು ತಿಂಡಿ ಮಾಡಿಬಿಟ್ಟು ಇನ್ನು ಮುಂದೆ ಎಲ್ಲ ತೊಳೆದ್ಬಿಟ್ಟು ಬಿಟ್ಬಿಡ್ತೀವಿ. ಇನ್ನು 5:30 ನಮ್ಮ ಟೈಮಿಂಗ್ಸ್, ಡೈಲಿ ಟೈಮಿಂಗ್ಸ್ ಏನಿರ್ತದೆ ಆಗ ಮಿಷಿನ್ ಹಾಲು ಕರೆದ್ಬಿಟ್ಟು ಹಾಲು ಹಾಕ್ಬಿಟ್ಟು ಬಂದು ಒಂದು ಅರ್ಧ ಗಂಟೆ ಆದರೆ ಶಿಫ್ಟ್ ಮಾಡಿಬಿಟ್ಟು ಮೇವು ಹಾಕ್ತೀವಿ ಸರ್.
ದಿನಕ್ಕೊಂದು 5 ಅವರ್.
ಬೆಳಗ್ಗೆ 2 ಅವರ್ 5 ಅವರ್ ಬೇಕು ಸರ್, ಒಂದಿನಕ್ಕೆ 5 ಅವರ್ ಅಷ್ಟಾದ್ರೆ ಸಾಕು. ನಾವು ಹೊರಗಡೆ ಹೋಗಿ ಅಷ್ಟೇ ದುಡಿತಿದ್ದು, ಅದಕ್ಕಿಂತ ಡಬಲ್ ದುಡಿತೀವಿ ಸರ್.
ಹಾಂ ಹಾಂ.
ಹೊರಗಡೆ ಅಂದರೆ ಅವ್ರು ಹೇಳೋದನ್ನ ಕೇಳ್ಕೊಂಡು ಮಾಡ್ತಿದ್ದೋ, ಈಗ ಅದಕ್ಕೆ ಡಬಲ್ ದುಡಿತಿದ್ದೀವಿ ನಾವು, ನಮಗೇನು ಸಮಸ್ಯೆ ಇಲ್ಲ
ಈಗ ಹಸುಗಳಿಂದಲೇ ನಿಮಗೆ ತಿಂಗಳಿಗೆ ಲಾಭ ಅಂತ ಎಷ್ಟು ಉಳಿತಿದೆ ಸರ್?
ಸರ್. ಅದೇ ಒಂದು ಟೈಮ್ ಅವಕ್ಕೆ ಹೋದ್ರು ಈಗ ಒಂದು ಟೈಮಿಗೆ ನಾನು 1,500 ಅಂದರೆ ಒಂದಿನಕ್ಕೆ 1,500, 1,500, 1,800 ಹಿಂಗೆ ನಮ್ದು ಉಳಿಯುತ್ತೆ. ಅದು ಲೆಕ್ಕಾಚಾರ ಹಾಕೊಂಡು 31 ದಿನಕ್ಕೆ ಎಷ್ಟಾಗುತ್ತೆ? ಈಗ ಒಂದು ಲಕ್ಷ ಆಯ್ತು ಅಂದರೆ ಒಂದು 50,000 ಟರ್ನ್ ಓವರ್ ಇದೆ, ಸಮಸ್ಯೆ.
ಒಂದು 50,000 ನಿಮಗೆ ಉಳಿತಾಯ ಆಗುತ್ತೆ.
ಹಾಂ, ಖರ್ಚೆಲ್ಲ ಕಳೆದು ಒಂದು 50,000 ಟರ್ನ್ ಓವರ್, ಸಮಸ್ಯೆ ಇಲ್ಲ. ನೀವು ಅಷ್ಟೇ ಉಳ್ಳ ಹಳ್ಳಿ ಕರು ಈ ದನಿಗೂ ಅಷ್ಟೇ ಬೇರೆಷ್ಟೆಲ್ಲ ಕೊಡ್ತಾಯಿದ್ದೀವಿ. ಏನು ಸಮಸ್ಯೆ ಆ ಥರದ್ದು ಏನು ಸಮಸ್ಯೆ ಇಲ್ಲ ಸರ್. ಚೆನ್ನಾಗಿ ಗೇಮೆ ಗೀಮೆ ಎಲ್ಲ ಐತೆ, ಮೇವು ಗಿಮೆ ಐತೆ, ಆ ಥರದ್ದು ಏನು ಸಮಸ್ಯೆ ಇಲ್ಲ ಸರ್.
ಹ್ಞೂ.
ಇದಕ್ಕೂ ಕೊಡ್ಬೋದು, ಉಳು ದನಿಗೂ ಕೊಡ್ಬೋದು ಬೇರೆಷ್ಟೇ.
ಕೆಲಸ ಮಾಡೋ ಹೋರಿಗಳ ಇವು?
ಈಗ ಕೆಲಸ ಮಾಡೋದು ಸರ್, ಗದ್ದೆಯಲ್ಲಿ ಕಬ್ಬು ಉಳುಮೆ ಎಲ್ಲ ಏನೇ ಏನು ಮಾಡ್ತಾರೆ, ಈಗ ಇದನ್ನೂ ಕೊಡ್ಬೋದು ಸರ್. ಸಮಸ್ಯೆ ಯಾವುದೇ ರೀತಿ ಯಾವುದೇ ಸಮಸ್ಯೆ ಇಲ್ಲ.
ಇವಕ್ಕೂ ಅದೇ ಸೇಮ್ ಫೀಡ್ ಕೊಡ್ತೀರಾ?
ಸೇಮು ಅಂದರೆ ಅದು ಬೆಟ್ಟಿಗೆ ಕೊಡಲ್ಲ, ಫೀಡ್ ಕೊಡಲ್ಲ, ಬರೀ ಬೇರಷ್ಟು ಕೊಡ್ತೀವಿ. ಬೇರಷ್ಟು 4-4 kg ಕೊಡ್ತೀವಿ, ಅದಕ್ಕೆ 4 kg ಇದಕ್ಕೆ 4 kg ಕೊಡ್ತೀವಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಹಂಗಾಗಿ ಒಣಹುಲ್ಲು ಕೊಡ್ತೀವಿ ಸರ್, ಇನ್ನೇನಿಲ್ಲ. ಒಣಹುಲ್ಲು ಅದೊಂದು ತಿಂಡಿ ಎಷ್ಟೇ, ಇನ್ನೇನಿಲ್ಲ ಸರ್.
ಇನ್ನು ಇದು HF ಹಸುಗಳಿಗೆ ಒಣ ಹುಲ್ಲು ಕೊಡ್ತೀರಾ?
ಸರ್ ಖರ್ಚು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾವೇನು ಕೊಡ್ತಾಯಿಲ್ಲ ಸರ್. ಈಗ ಒಣಹುಲ್ಲು ಜಾಸ್ತಿ ಆಗ್ಬಿಟ್ಟಿದೆ ರೇಟು.
ಏನು ಕೊಡ್ತೀರಾ?
ಕಂದೆ ರೋಲ್ಗೆ 250 ರೂಪಾಯಿ 300 ರೂಪಾಯಿ ಮಾಡಿದ್ದಾರೆ, ಎಲ್ಲ ತಂದು ಮೇಯ್ಸಿಕಲ್ಲ. ಅದ್ರ ಬದಲು ಇದನ್ನೇ 15 kg ಹಾಕೊಂಡು 20 kg ಹಾಕೊಂಡು ಇದು ಫೀಡ್ ಆಯ್ತಲ್ಲ, ಇದೇ ಸಾಕು, ಹೊಟ್ಟೆ ತುಂಬಿಸುತ್ತೆ. ಇದು 5 kg ಕೊಡ್ತೀವಲ್ವ, 20 kg ಆಯ್ತಲ್ಲ, ಅದೇ ಸಾಕು ಸರ್ ಒಂದು ಟೈಮ್ಗೆ.
ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಈಗ ಬೇಕು ಅಂದರೆ ಸರ್ ನಮ್ಮ ನಂಬರ್ ಕೊಡ್ತೀವಿ, ಅದಕ್ಕೆ ಕಾಲ್ ಮಾಡಿ ನಾವು ಇನ್ನೂ ಬೇಕಾದ್ರೆ ಹೆಚ್ಚಿನ ಮಾಹಿತಿಗಾಗಿ ನಾವು ಹೇಳ್ತೀವಿ.
Okay sir.